ನಮಸ್ಕಾರ ವೀಕ್ಷಕರೇ, welcome back to my channel. So ಇವತ್ತಿನ ವಿಷಯ ಬಂದ್ಬಿಟ್ಟು, ನಿಮ್ಮ ಮಕ್ಕಳು ಒಳ್ಳೆಯವರಾಗಬೇಕಾ? ಎಸ್, ಅಫ್ಕೋರ್ಸ್, ಎಲ್ರಿಗೂ ಆ ಒಂದು ವಿಚಾರ ಇದ್ದೇ ಇರುತ್ತೆ, ನಮ್ಮ ಮಕ್ಕಳು the best ಆಗಬೇಕು ಅಂತ. ಹಾಗಾದರೆ ನಿಮ್ಮ ಮಗುವನ್ನು ಉತ್ತಮವಾಗಿಸುವುದು ಯಾರು? ಒಂದು ಮಗು ಒಳ್ಳೆಯವನಾಗಿ ಬೆಳೆಯಬೇಕಾದರೆ ಏನೆಲ್ಲ ಅಂಶಗಳು ಮುಖ್ಯವಾಗುತ್ತದೆ ನೋಡೋಣ. ಉತ್ತಮ ಮಕ್ಕಳನ್ನು ಬಯಸುವ ಮೊದಲು ನಾವು ಉತ್ತಮ ಪೋಷಕರಾಗಬೇಕು. ಇಲ್ಲಿ ಒಂದು ಅನುಮಾನ ಹುಟ್ಟಿಕೊಳ್ಳುತ್ತದೆ, ಅಂದರೆ ನಾವು ಉತ್ತಮ ಪೋಷಕರಲ್ಲವೇ? ಹೌದು, ನಿಜ, ನೀವು ಉತ್ತಮ ಪೋಷಕರು. ನೀವು ನಿಮ್ಮ ಜವಾಬ್ದಾರಿಯನ್ನು ತಿಳಿದುಕೊಂಡಿದ್ದರೆ ನಿಮ್ಮ ಮಾತು, ವರ್ತನೆ, ನಡವಳಿಕೆ ಪ್ರತಿಯೊಂದು ನಿಮ್ಮ ಮಗುವಿನ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುತ್ತದೆ. ನಿಮ್ಮ ಮನೆಯ ವಾತಾವರಣ. ನಿಮ್ಮ ಮನೆಯಲ್ಲಿ ಸದಾ ಜಗಳ, ಅಶಾಂತಿಗಳಿದ್ದರೆ ನಿಮ್ಮ ಮಗುವಿನ ಬೆಳವಣಿಗೆಯಲ್ಲಿ ಕುಂಠಿತ ಉಂಟಾಗುತ್ತದೆ. ಹಾಗಾದರೆ ಪೋಷಕರಾಗಿ ನಮ್ಮ ಜವಾಬ್ದಾರಿಗಳೇನು? ಮೊದಲನೆಯದಾಗಿ, ಪ್ರತಿಯೊಂದು ಮಗು ನೀವು ಏನು ಮಾಡುತ್ತೀರಿ ಎಂಬುದನ್ನು ನೋಡಿ ಕಲಿಯುತ್ತದೆ. ಒಂದು ವಿಷಯ ಚೆನ್ನಾಗಿ ನೆನಪಿಟ್ಟುಕೊಳ್ಳಬೇಕಾಗಿರುವುದು ಯಾವುದೆಂದರೆ, ನೀವು ಏನು ಹೇಳಿಕೊಡುತ್ತೀರಿ ಅಲ್ಲ, ಮಗು ಅದನ್ನು ಕಲಿಯುವುದಿಲ್ಲ. ನೀವು ಏನು ಮಾಡುತ್ತೀರಿ, ನಿಮ್ಮನ್ನು ನೋಡಿ ಅದು ಕಲಿಯುತ್ತದೆ. ಆದ್ದರಿಂದ ಯಾವಾಗಲೂ ಒಳ್ಳೆಯ ವಿಷಯಗಳನ್ನು, ಒಳ್ಳೆಯ ಸಂಗತಿಗಳನ್ನು ಮಗುವಿಗೆ ಹೇಳಿಕೊಡುತ್ತೀರಿ, ಅದರ ಜೊತೆಗೆ ನೀವು ಪಾಲಿಸಿರಿ. ಇದರಿಂದ ಮಗುವಿನಲ್ಲಿ ಒಂದು ಸ್ವಯಂ ಭರವಸೆ ಹುಟ್ಟುತ್ತದೆ. ಮಗು ತನ್ನ ಜವಾಬ್ದಾರಿಯನ್ನು ಸ್ವತಃ ಕಲಿಯುತ್ತದೆ. ನೀವು ನಿಮ್ಮ ಮಗುವನ್ನು ಹೇಗೆ ನೋಡಿಕೊಳ್ಳುತ್ತೀರಿ ಎಂಬುದು ಕೂಡ ಅಷ್ಟೇ ಮುಖ್ಯ. ಮಗುವಿನ ಪ್ರತಿಯೊಂದು ಅಗತ್ಯತೆಗಳನ್ನು ಪೂರೈಸಿರಿ. ನೀವು ಮಕ್ಕಳನ್ನು ಹೇಗೆ ನೋಡಿಕೊಂಡಿದ್ದೀರಿ ಎಂಬುದರ ಮೇಲೆ ಮಕ್ಕಳು ನಿಮ್ಮನ್ನು ನೋಡಿಕೊಳ್ಳುತ್ತಾರೆ. ಮಕ್ಕಳೊಂದಿಗೆ ಅಮೂಲ್ಯವಾದ ಸಮಯವನ್ನು ಕಳೆಯಿರಿ. ಮಗು ಮಾಡುವ ಕೆಲಸಗಳಲ್ಲಿ ನೀವು ಭಾಗಿಯಾಗಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಾಗ ಮಗು ಇನ್ನೂ ಹೆಚ್ಚು ಕಲಿಯುತ್ತದೆ. ಆಗ ಮಗು ಮಾನಸಿಕವಾಗಿ, ಭಾವನಾತ್ಮಕವಾಗಿ ದೃಢವಾಗುತ್ತದೆ. ಪ್ರತಿ ಮಗುವಿನ ರೋಲ್ ಮಾಡೆಲ್ಗಳು ಸ್ವತಃ ಪೋಷಕರೇ ಆಗಬೇಕು. ನಿಮ್ಮ ಎಲ್ಲ ನಡವಳಿಕೆ, ಮಾತು, ನಿಮ್ಮ ವರ್ತನೆಗಳಲ್ಲಿ ಜಾಗರೂಕರಾಗಿರಿ. ಮಗು ನಿಮ್ಮನ್ನು ನೋಡಿ ಕಲಿಯುತ್ತಿರುತ್ತದೆ, ನಿಮ್ಮನ್ನು ಅನುಸರಿಸುತ್ತಿರುತ್ತದೆ. ನಿಮ್ಮಲ್ಲಿರುವ ಒಳ್ಳೆಯದನ್ನು ಮಾತ್ರವೇ ಮಗುವಿಗೆ ಕೊಡಿ. ಸಮಾಜದಲ್ಲಿ ಅವರು ಬದುಕಲು ಅನುವು ಮಾಡಿಕೊಡಿ. ಮಗು ಧನಾತ್ಮಕವಾಗಿ ಯೋಚಿಸುವಂತೆ, ಧನಾತ್ಮಕವಾಗಿ ಬದುಕನ್ನು ರೂಪಿಸುವಂತೆ ಮಾಡಿ. ಮಗುವಿಗೆ ಕೊಡಬೇಕಾದ ಪ್ರೀತಿ, ವಾತ್ಸಲ್ಯ, ಕಾಳಜಿಯಲ್ಲಿ ಯಾವುದೇ ಕೊರತೆ ಬೇಡ.
ನಿಮ್ಮ ಕಷ್ಟಗಳು ಏನೇ ಇದ್ದರೂ ಮಗುವಿಗೆ ತೋರಿಸಬೇಕಾದ ಪ್ರೀತಿಯಲ್ಲಿ ಯಾವುದೇ ಕುಂದುಕೊರತೆ ಬರದಂತೆ ನೋಡಿಕೊಳ್ಳಿ. ಅತಿಯಾದ ಪ್ರೀತಿ ಬೇಡ. ಮಗುವಿಗೆ ಪ್ರೀತಿ ತೋರಿಸುವುದರ ಜೊತೆಗೆ ಮಗುವನ್ನು ಅಪ್ಪಿಕೊಳ್ಳಿ. ಆ ಒಂದು ಅಪ್ಪುಗೆ ಮಧುರ ಬಾಂಧವ್ಯವನ್ನು ಬೆಸೆಯುತ್ತದೆ. ಮಗುವಿಗೆ ಸಿಹಿ ಮುತ್ತನ್ನು ನೀಡಿ. ಪದಗಳ ಮೂಲಕ ಪ್ರೀತಿಯನ್ನು ಹೇಳಿಕೊಳ್ಳಿ. ಇದರಿಂದಾಗಿ ಮಗುಗೆ ನಿಮ್ಮ ಮೇಲೆ ನಂಬಿಕೆ ಬರುತ್ತದೆ. ಮಗುವಿನಲ್ಲಿ ಭದ್ರತೆಯ ಭಾವ ಸೃಷ್ಟಿಯಾಗುತ್ತದೆ. ಆಗ ಮಗು ತನ್ನೆಲ್ಲ ಅನುಭವಗಳನ್ನು ನಿಮ್ಮ ಮುಂದೆ ಮುಕ್ತವಾಗಿ ಹೇಳಿಕೊಳ್ಳುತ್ತದೆ. ಮಗು ತನ್ನ ದೃಷ್ಟಿಕೋನದಲ್ಲಿ ಯೋಚಿಸಲು ಬಿಡಿ. ಅದರ ಮೇಲೆ ಸಹಾನುಭೂತಿ ತೋರಿಸುವುದು ಬಹಳ ಮುಖ್ಯ. ಮಕ್ಕಳ ಮೇಲೆ ಒತ್ತಡವನ್ನು ಹೇರಬೇಡಿ. ಮಗು ತನ್ನ ವಯಸ್ಸಿಗನುಗುಣವಾಗಿ, ತನ್ನ ಶಕ್ತಿ ಸಾಮರ್ಥ್ಯದ ಅನುಗುಣವಾಗಿ ಕಲಿಯುತ್ತದೆ. ಸಮಾಜಕ್ಕೆ ತಕ್ಕಂತೆ ನಿಮ್ಮ ಮಕ್ಕಳೊಂದಿಗೆ ನಿಮ್ಮ ವರ್ತನೆ ಇರಲಿ. ಮಗು ಸ್ವತಂತ್ರವಾಗಿ ಯೋಚಿಸುವಂತೆ ಮಾಡಿ. ಮಗುವಿನ ವೈಯಕ್ತಿಕ ಬೆಳವಣಿಗೆ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸಲು ಸಹಾಯಕರಾಗಿರಿ. ಸಣ್ಣ ಪುಟ್ಟ ನಿರ್ಧಾರಗಳನ್ನು ಮಗು ಸ್ವತಃ ತಾನೇ ಮಾಡಲು ಕಲಿಸಿಕೊಡಿ. ಆದರೆ ಬೇರೆ ಮಕ್ಕಳೊಂದಿಗೆ ಯಾವತ್ತೂ ನಿಮ್ಮ ಮಗುವನ್ನು ಅನುಕರಣೆ ಮಾಡಬೇಡಿ. ಏಕೆಂದರೆ ಅದು ಬೆಳೆದಿರುವ ರೀತಿ ಬೇರೆಯಾಗಿರುತ್ತದೆ, ನಿಮ್ಮ ಮಗುವಿನ ಬೆಳವಣಿಗೆ ಬೇರೆಯಾಗಿರುತ್ತದೆ. ಬೇರೆ ಮಕ್ಕಳನ್ನು ನೋಡಿ ನಿಮ್ಮ ಮಗುವಿನ ಮೇಲೆ ಒತ್ತಡ ಹೇರುವುದು ತಪ್ಪು. ಇದು ಮಗುವಿನ ಮನಸ್ಸನ್ನು ಘಾಸಿಗೊಳಿಸಬಹುದು. ಇದರಿಂದ ಮಗು ತನ್ನ ಮನೋಸ್ಥೈರ್ಯವನ್ನು ಕಳೆದುಕೊಳ್ಳುತ್ತದೆ, ಭಯದಲ್ಲಿ ಬದುಕಬೇಕಾಗುತ್ತದೆ. ಧನ್ಯವಾದಗಳು. ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.